ಸಾರ್ವಜನಿಕ ವಲಯದ ಕೆನರಾ ಬ್ಯಾಂಕ್ ತನ್ನ 2024-25ನೇ ಆರ್ಥಿಕ ವರ್ಷದ ಸಿಎಸ್ಆರ್ ನಿಧಿಯಡಿ ಕಾಮಧೇನು ಗೋಶಾಲೆಗೆ ನೀರಾವರಿ ಮೂಲಭೂತ ಸೌಲಭ್ಯ ಕಲ್ಪಿಸಲು 1,50,000 ಆರ್ಥಿಕ ನೆರವು ಕಲ್ಪಿಸಿದೆ ಎಂದು ಶ್ರೀ ಕಾಮದೇನು ಗೋ ಸೇವಾ ಟ್ರಸ್ಟ್ ಅಧ್ಯಕ್ಷ ನಾಗೇಶ್ ಅಂಗೀರಸ ತಿಳಿಸಿದರು.
ಆತ್ಮೀಯರೇ, ಅತ್ಯಂತ ಒಂದು ಸಣ್ಣ ವಿಷಯವನ್ನು ತಮ್ಮ ಮುಂದೆ ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಆದರೆ ಇದೊಂದು ದೇಶದ ಪಾಲಿಸಿಯನ್ನೇ ಬದಲು ಮಾಡುವಂಥ ಒಂದು ಘಟನೆ ಇದು. ಇವತ್ತು ಕೆನರಾ ಬ್ಯಾಂಕ್, ಸಾರ್ವಜನಿಕ ವಲಯದ ಪ್ರತಿಷ್ಠಿತ ದೇಶದ ಕೆನರಾ ಬ್ಯಾಂಕ್ ತನ್ನ CSR ನಿಧಿಯಡಿಯಲ್ಲಿ ನಮ್ಮ ಗೋಶಾಲೆಗೆ 1.5 ಲಕ್ಷ ರೂಪಾಯಿಗಳ ಒಂದು ಅನುದಾನವನ್ನು ಬಿಡುಗಡೆ ಮಾಡಿದೆ. ಅದರ ಪ್ರತಿಯನ್ನು ತಮಗೆ ನಾನು ಸಲ್ಲಿಸಿದ್ದೇನೆ. ಇದು ಒಂದು ದೇಶದ ಇತಿಹಾಸದಲ್ಲಿ ಅತ್ಯಂತ ಒಂದು ರಚನಾತ್ಮಕ ಬೆಳವಣಿಗೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ವಿಶ್ವದ ಪ್ರಧಾನ ಆರ್ಥಿಕತೆ ಹೊಂದಿದಂಥ ವಿಶ್ವದ ಏಕೈಕ ದೇಶ, ದೊಡ್ಡ ದೇಶ ಭಾರತ. ಆದರೆ ಸರ್ಕಾರಗಳಿಗಾಗಲಿ ಅಥವಾ ಅದಕ್ಕೆ ಸಂಬಂಧಿತ ಇಲಾಖೆಗಳಿಗಾಗಲಿ, ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯಗಳಿಗಾಗಲಿ ಅಥವಾ ಪಶು ಸಂಗೋಪನಾ ಇಲಾಖೆಗಾಗಲಿ, ಅದರ ಪಶು ವಿಶ್ವವಿದ್ಯಾನಿಲಯಗಳಿಗಾಗಲಿ ಆ ಒಂದು ಕೃಷಿಗೆ ಅತ್ಯಂತ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಸಾವಯವ ಗೊಬ್ಬರ ಮತ್ತು ಬೇಕಾದಂಥ ಮೂಲಭೂತ ಪರಿಕರಗಳಿಗೆ ಗೋವು ಪ್ರಧಾನ ಅನ್ನುವ ವ್ಯವಸ್ಥೆ ಗೊತ್ತಿದ್ದು ಸಹ ಇವತ್ತು ಗೋವು ದೇಶದಲ್ಲಿ ಅತ್ಯಂತ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ ಒಂದು ವಸ್ತುವಾಗಿದೆ. ಹಸಿರು ಕ್ರಾಂತಿಯ ಬಲೆಗೆ ಬಿದ್ದಂಥ ಸರ್ಕಾರಗಳು ಇವತ್ತು ಮಿತಿ ಮೀರಿದ ರಾಸಾಯನಿಕಗಳ ಪರಿಣಾಮ ನಾವು ಪದೇ ಪದೇ ತಮ್ಮ ಹತ್ರ ಪ್ರಸ್ತಾಪ ಮಾಡಿದ್ದೀವಿ. ಇವತ್ತು ಎಲ್ಲಿಗೆ ಮುಟ್ಟಿದೆ ಅಂತ ಹೇಳಿದರೆ, ಬಹುಶಃ ಒಂದು ಜಿಲ್ಲೆಯಲ್ಲಿ ಇವತ್ತು 400-500 ಕ್ಯಾನ್ಸರ್ ಸಂಶೋಧನಾ ಘಟಕಗಳು ಅಥವಾ ಕ್ಯಾನ್ಸರ್ ಗುರುತಿಸುವಂಥ ಒಂದು ಏನು ಲ್ಯಾಬೊರೇಟರಿ ಇವತ್ತು ಪ್ರಾರಂಭ ಆಗುವಂಥ ಹಂತಕ್ಕೆ ಬಂದಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆನರಾ ಬ್ಯಾಂಕಿನ ಈ ನಿಲುವು ಕೃಷಿ ಪ್ರಧಾನ ಆರ್ಥಿಕತೆ ಹೊಂದಿದೆ. ವಿಶ್ವದ ಏಕೈಕ ರಾಷ್ಟ್ರ ಭಾರತವನ್ನು ಆಳುವ ಸರ್ಕಾರಗಳಿಗೆ ಕೃಷಿ ಮತ್ತು ಪಶು ವಿಶ್ವವಿದ್ಯಾನಿಲಯ, ಸಂಶೋಧನೆ, ಆರ್ಥಿಕ ಸಂಸ್ಥೆಗಳು, ಕೃಷಿ ವಿಜ್ಞಾನಿಗಳಿಗೆ ಹೊಸ ಆಯಾಮದ ಕಣ್ಣು ತೆರೆಸುವಂತೆ ಮಾಡಿದೆ ಎಂದರು.
ಮಣ್ಣು ಹಾಳಾಯಿತು, ಮನುಷ್ಯನ ಆರೋಗ್ಯನೂ ಹಾಳಾಯಿತು. ಹಾಗೂ ವಿದೇಶಿ ಗೋವು ಅಂತ ಹೇಳಿದರೆ ಅದು ಹಾಲು ಅನ್ನೋ ಮಟ್ಟಕ್ಕೆ ತಂದು ಇವತ್ತು ದೇಶೀಯ ಗೋವುಗಳನ್ನು ನಾಶ ಮಾಡಿ ವಿದೇಶಿ ಹಸುಗಳ ಅನ್ನ ತಂದು ಬರೀ ಒಂದು ಹಾಲಿನ ಫ್ಯಾಕ್ಟ್ರಿ ಅದನ್ನು ಅಂತೇಳೋ ಒಂದು ಬಿಂಬಿಸಿ ಇವತ್ತು ಸಂಪೂರ್ಣ ದೇಶೀಯ ಹಸುಗಳ ವಿನಾಶಕ್ಕೆ ಕಾರಣ ಆಯಿತು. ಇನ್ನೊಂದು ವಿಚಿತ್ರ ಅಂತ ಹೇಳಿದರೆ ಆತ್ಮೀಯರೇ, ನಾನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನಾವು 2015 ಸುಮಾರು 17 18 ನೇ ಇಸ್ವಿಯಿಂದ ನಾವು ಈ ಒಂದು ವರಮಾನ ಇಲಾಖೆಗೆ ಮತ್ತು ಸಮಾಜಕ್ಕೆ ನಾವು ಆಡಿಟ್ ರಿಪೋರ್ಟನ್ನು ನಾವು ಮಂಡಿಸ್ತಾ ಇದ್ದೇವೆ. ಪ್ರಾರಂಭದಲ್ಲಿ ನಾವು 4,000 ಒಂದು ವರ್ಷಕ್ಕೆ 2018ರಲ್ಲಿ ದೇಣಿಗೆ ಪಡೆದಿದ್ದು, ಇವತ್ತು ಅದು 5 ವರ್ಷದ ನಂತರ ಇವತ್ತು ನಮಗೆ ಕಳೆದ ವರ್ಷ 4,38,000 ಬಂದಿತ್ತು. ಈ ವರ್ಷ 13,62,140 ರೂಪಾಯಿ ತಗೊಂಡಿದ್ದೀವಿ. ಪ್ರಾರಂಭದಲ್ಲಿ ನಾವು ತಗೊಂಡಿರೋದು ಬರೀ 997 ರೂಪಾಯಿ 2018ರಲ್ಲಿ. ಇದು ನಮ್ಮ ಆಡಿಟ್ ರಿಪೋರ್ಟ್ ತಮ್ಮ ಗಮನಕ್ಕೆ. ಆದರೆ ಹೇಗಿದೆ ಅಂತ ಹೇಳಿದರೆ, ಇವತ್ತು ದೇಶಿ ಹಸುಗಳನ್ನು ಸಾಕಿ ಅದನ್ನ ಒಂದು ಸದೃಢವಾಗಿ ಒಂದು ಗೋಶಾಲೆಯನ್ನು ಅಥವಾ ಗೋ ಸಾಕಾಣಿಕೆಯನ್ನು ನಿರ್ಮಾಣ ಮಾಡಿ ಆರ್ಥಿಕವಾಗಿ ಬಲಿಷ್ಠ ಆಗ್ಬೋದು. ನಮಗೆ ಯಾರ ಡೊನೇಷನ್ ಅಗತ್ಯ ಇಲ್ಲ. ಆದರೆ ನಾವು ಬ್ಯಾಂಕ್ ಹತ್ರ ಹೋದರೆ ಬ್ಯಾಂಕ್ ಅವರಿಗೆ ನಬಾರ್ಡ್ ಸ್ಕೀಮ್ ಅಂತ ಹೇಳ್ತಾರೆ. ನಬಾರ್ಡಲ್ಲಿ ಹಾಲು ಎಷ್ಟು ಬರುತ್ತೆ, ಬಿಲ್ಡಿಂಗ್ ಎಷ್ಟು, ಪ್ರತಿ ಹಸುವಿಗೆ ಎಷ್ಟು ಇನ್ಸೂರೆನ್ಸ್ ಮಾಡಿಸ್ತೀರಿ, ಅವ್ರಿಗೆ ಎಷ್ಟಕ್ಕೆ ಮಾಡ್ತಾರೆ ಅಷ್ಟಕ್ಕೆ ಇನ್ಸೂರೆನ್ಸ್ ಕಡ್ಡಾಯ. ಅಷ್ಟೇ ಬಿಟ್ಟರೆ ಅದರ ಹೊರತುಪಡಿಸಿ ಯಾವುದೇ ಮಾನದಂಡ ಇಲ್ಲ. ನನ್ನ ಹತ್ರ ಇವತ್ತು 2 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಇದೆ. ನಾನು ಒಂದು ವರ್ಷಕ್ಕೆ 2 ಲಕ್ಷ ಕೆಜಿ ಸಾವಯವ ಗೊಬ್ಬರವನ್ನು ನಾನು ಒಂದು ಉತ್ಪತ್ತಿ ಮಾಡುವಂಥ ವ್ಯವಸ್ಥೆ ನಮ್ಮ ಹತ್ರ ಇದೆ. 20,000 ಲೀಟರ್ ಪೀನೈಲ್ ಮಾಡ್ಬೋದು ನಾನು, 15,000 ಲೀಟರ್ ಗೋ ಅರ್ಕ ಮಾಡ್ತೀನಿ, 10 ಟನ್ ಭಸ್ಮವನ್ನು ಮಾಡ್ತೀನಿ. ಇದೆಲ್ಲ ಬಹುಶಃ 1 ಕೋಟಿ ರೂಪಾಯಿ ನಾವು ವ್ಯವಹಾರ ಮಾಡ್ಬೋದು. ನಾನು ಬ್ಯಾಂಕಲ್ಲಿ ಈ ಪ್ರಾಜೆಕ್ಟ್ ಹಿಡ್ಕೊಂಡು ಹೋದ್ರೆ 1 ರೂಪಾಯಿ ನಮಗೆ ಸಾಲ ಸಿಗಲ್ಲ. ಯಾವ ಇಷ್ಟು ಈ BJP government ಏನು ಗೋವಿನ ಜಪ ಮಾಡುತ್ತೋ 15 ವರ್ಷ ಮೂರನೇ ಅವಧಿಗೆ ಬಂದರೂ ಸಹ ಯಾವುದೇ ಮಾನದಂಡ, ಇನ್ಕಮ್ ಟ್ಯಾಕ್ಸಲ್ಲಿ ನಮಗೆ 80G ರಿಯಾಯಿತಿ ಇಲ್ಲ, 12A ಇಲ್ಲ, 10B ಇಲ್ಲ. ಅವರಿಗೂ ಅಲರ್ಜಿ, ಯಾಕೆಂದರೆ ಲಂಚ ಬರಲ್ಲ. ವರಮಾನ ಇಲಾಖೆಗೂ ಗೋಶಾಲೆ ಅಂದರೆ ಅಲರ್ಜಿ. ಯಾವುದೇ CSR ಫಂಡಲ್ಲಿ ಇವತ್ತು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿರ್ಬೋದು, ಖಾಸಗಿ ಸಂಸ್ಥೆಗಳಿರ್ಬೋದು, ಆಸ್ಪತ್ರೆಗೆ ಕೊಡ್ತಾರೆ, ಶಾಲೆಗಳಿಗೆ ಕೊಡ್ತಾರೆ, ಬೇರೆ ಬೇರೆ ಥರ ವ್ಯವಸ್ಥೆಗಳಿಗೆ ಕೊಡ್ತಾರೆ. ಗೋಶಾಲೆಗಳಿಗೆ ಯಾವುದೇ ನಾರ್ಮ್ಸ್ ಇಲ್ಲ. ಇದೇ ಕೆನರಾ ಬ್ಯಾಂಕು ಭಾಳ ಉನ್ನತ ಚರ್ಚೆ ನಡೆದು ಅವರ ಆ ಒಂದು ಅಧಿಕಾರಿಗಳ ಮಟ್ಟದಲ್ಲಿ ನನ್ನ ಕಾನ್ಸೆಪ್ಟನ್ನು ಒಪ್ಕೊಂಡ್ರು. ಆ ಬ್ಯಾಂಕ್ ಒಪ್ತು. ಕೃಷಿ.